ಬಾಗಲಕೋಟೆ ಜಿಲ್ಲೆಯ ಧಾರ್ಮಿಕ ಕ್ಷೇತ್ರವಾಗಿರುವಂತಹ ಕೂಡಲ ಸಂಗಮದಲ್ಲಿ ಪಂಚಮಸಾಲಿ ಪೀಠದ ವಿವಾದ ಸಂಬಂಧಪಟ್ಟಂತೆ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಮಾಜಿ ಸಚಿವರಾಗಿರುವಂತಹ ಸಿಸಿ ಪಾಟೀಲ್ ಹಾಗೂ ಅರವಿಂದ್ ಬೆಲ್ಲದ್ ಅವರ ನೇತೃತ್ವದಲ್ಲಿ ಕೆಲ ಮುಖಂಡರೊಂದಿಗೆ ಸಭೆ ನಡೆಸಿದರು. ಪಂಚಮಸಾಲಿ ಪೀಠದ ಟ್ರಸ್ಟ್ದಿಂದ ಸ್ವಾಮೀಜಿ ಅವರಿಗೆ ಉಚ್ಚಾಟನೆ ಮಾಡಿರುವ ಸೇರಿದಂತೆ ಮುಂದಿನ ನಡೆಯ ಬಗ್ಗೆ ಮುಖಂಡರು ಚರ್ಚೆ ನಡೆಸಿದರು. ಮುಂದಿನ ದಿನಮಾನದಲ್ಲಿ ಎಲ್ಲ ಮುಖಂಡರನ್ನು ಸಭೆ ಕರೆದು ಸೂಕ್ತ ನಿರ್ಧಾರ ತೆಗೆದುಕೊಳ್ಳುವ ಬಗ್ಗೆ ಚಿಂತನೆ ಮಾಡಲಾಗಿದೆ. ಈ ಬಗ್ಗೆ ಮುಖಂಡರು ಹಾಗೂ ಸ್ವಾಮೀಜಿ ಏನ್ ಹೇಳಿದ್ದಾರೆ ನೋಡಿ.
ಇತ್ತೀಚೆಗೆ ನಡೆದಂಥ ಬೆಳವಣಿಗೆಯಿಂದ ಇಡೀ ರಾಜ್ಯದ ಪಂಚಮಸಾಲಿ ಸಮಾಜ ಸ್ವಾಮಿಗಳಿಗೆ ಆದ ಅನ್ಯಾಯದ ವಿರುದ್ಧ ತೀವ್ರ ನೋವನ್ನು ವ್ಯಕ್ತಪಡಿಸ್ತಾ ಇದೆ. ಇವತ್ತು ನಾನು, ಸ್ನೇಹಿತರು, ಶಾಸಕ ಮಿತ್ರರಾದಂಥ ಅರವಿಂದ್ ಬೆಲ್ಲದ್ರವರು, ಮಾಜಿ ಶಾಸಕರಾದಂಥ ಹರಿಹರದ ಶಿವಶಂಕರ್ ಅವರು, ಡಾಕ್ಟರ್ ಕಡಪಟ್ಟಿ ಅವರು, ಮಹೇಶ್ ಅವರು, ಎಲ್ಲರೂ, ಸಿದ್ದು ಸೌದಿ ಎಲ್ಲರೂ ಸೇರಿಕೊಂಡು ಸ್ವಾಮಿಗಳಿಗೆ ಒಂದು ನೈತಿಕ ಧೈರ್ಯವನ್ನು ತುಂಬಲಿಕ್ಕೆ ಇವತ್ತು ನಾವು ಇಲ್ಲಿಗೆ ಆಗಮಿಸಿದ್ದೇವೆ. ಇಡೀ ಪಂಚಮಸಾಲಿ ಸಮಾಜ ಇರ್ಬೋದು, ಮಲೇಗೌಡರು ಇರ್ಬೋದು, ಎಲ್ಲ ಸಮಾಜ ಶ್ರೀಗಳ ಬೆನ್ನಿಗೆ ಅಖಂಡ ಒಂದು ಬಂಡೆಯಂತೆ ನಾವೆಲ್ಲರೂ ನಿಂತಿದ್ದೇವೆ. ಇವತ್ತಿನ ನಮ್ಮ ಸಭೆಯ ಉದ್ದೇಶ ಶ್ರೀಗಳಿಗೆ ನೈತಿಕ ಬೆಂಬಲವನ್ನು ಕೋರುವುದು, ಮುಂದಿನ ನಡೆಯ ಬಗ್ಗೆ ಸಮಾಜದ ಎಲ್ಲ ಗಣ್ಯರನ್ನು, ಹಿರಿಯರನ್ನು ಸೇರಿಸಿಕೊಂಡು ಕೆಲವೇ ದಿವಸಗಳಲ್ಲಿ ಬಾಗಲಕೋಟೆ ಇರ್ಬೋದು ಅಥವಾ ಹುಬ್ಬಳ್ಳಿ ಧಾರವಾಡ ಇರ್ಬೋದು, ಎಲ್ಲಾದರೂ ಒಮ್ಮೆ ಒಂದು ದೊಡ್ಡ ಸಭೆಯನ್ನು ಮಾಡಿ ಮುಂದಿನ ನಡೆ ಏನಿರಬೇಕು ಶ್ರೀಪೀಠದ ಅನ್ನೋದನ್ನು ನಿರ್ಧಾರ ಮಾಡಲಿಕ್ಕೆ ಸ್ವಾಮೀಜಿಯವರ ಜೊತೆಗೆ ನಾವೆಲ್ಲರೂ ಚರ್ಚೆಯನ್ನು ಮಾಡಿದ್ದೇವೆ. ಈ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೆ ಸುಮಾರು 750 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ 8-10 ಲಕ್ಷ ಜನರನ್ನು ಅರಮನೆ ಮೈದಾನದಲ್ಲಿ ಸೇರಿಸಿ ಪಂಚಮಸಾಲಿ ಸಮಾಜದ ಶಕ್ತಿಯನ್ನು ರಾಜ್ಯಕ್ಕೆ, ರಾಜ್ಯ ಸರ್ಕಾರಕ್ಕೆ ಮತ್ತು ದೇಶಕ್ಕೆ ಪರಿಚಯಿಸಿದಂಥ ಕೀರ್ತಿ ಕೂಡ ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗೆ ಸಲ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಯಾವುದೇ ವಿಷಯ ಬಗ್ಗೆ ನಾವು ಹೆಚ್ಚಿನ ಚರ್ಚೆಯನ್ನು ಮಾಡಿಲ್ಲ. ಅವರಿಗೆ ಒಂದು ನೈತಿಕ ಬೆಂಬಲವನ್ನು ಕೊಟ್ಟು ಇವತ್ತು ಸನ್ಮಾನ್ಯ ಬಸವಗೌಡ ಪಾಟೀಲ್ ಯತ್ನಾಳ್ ಅವರು ಬರೋರಿದ್ದರು. ನಿನ್ನೆ ನಡೆದಂಥ ಹುಕ್ಕೇರಿ ಕಾರ್ಯಕ್ರಮದಲ್ಲಿ ಬೆಳಗಿನ ಜಾವ 4:30 ಮಟ್ಟ ಅಲ್ಲಿದ್ದು ವಾಪಸ್ ಬರುವಾಗ ತೀವ್ರ ಜ್ವರದ ಬಾಳೆಯಿಂದ ಬಳಲಿ ಹಾಸ್ಪಿಟಲೈಸ್ ಆಗಿದ್ದಾರೆ. ಆ ಕಾರಣಕ್ಕಾಗಿ ಅವ್ರು ಬಂದಿಲ್ಲ. ಎಲ್ಲ ಶಾಸಕರು, ಸಮಾಜದ ಎಲ್ಲ ಶಾಸಕರು, ಬರೇ ಶಾಸಕರಲ್ಲ, ಸಮಾಜದ ಎಲ್ಲ ಗಣ್ಯರು ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಸೂಕ್ತವಾದಂಥ ಒಂದು ತೀರ್ಮಾನವನ್ನು ನಾವು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳ್ತಾ, ಜಗದ್ಗುರುಗಳಿಗೂ ಮತ್ತು ಆ ಟ್ರಸ್ಟಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಆ ಟ್ರಸ್ಟಿಗೆ ಇವರನ್ನು ಹೊರಗೆ ಹಾಕುವಂಥ ಅಧಿಕಾರನೂ ಇಲ್ಲ. ಆ ಕಾರಣಕ್ಕಾಗಿ ಸಮಾಜ ಬಾಂಧವರು ಯಾವುದೇ ಗೊಂದಲಕ್ಕೆ ಒಳಗಾಗಬಾರ್ದು. ಪರಮ ಪೂಜ್ಯ ಜಯ ಮೃತ್ಯುಂಜಯ ಸ್ವಾಮೀಜಿಗಳು ನಿನ್ನೆ, ಇವತ್ತು ಮತ್ತು ನಾಳೆ ಪಂಚಮಸಾಲಿ ಸಮಾಜದ ಪ್ರಪ್ರಥಮ ಜಗದ್ಗುರುಗಳಾಗಿ ಮುಂದುವರಿತಾರೆ ಅನ್ನುವಂಥ ಸಂದೇಶವನ್ನು, ಅಭಿಪ್ರಾಯವನ್ನು ಸಮಾಜ ಬಾಂಧವರಿಗೆ ನಾವೆಲ್ಲರೂ ಕೂಡಿಕೊಂಡು ಕೊಡಲಿಕ್ಕೆ ಇಚ್ಛೆ ಪಡ್ತೀವಿ. ನೈತಿಕ ಬೆಂಬಲವನ್ನು ಕೊಡೋಕೆ, ಮುಂದಿನ ನಡೆ ಏನಿರ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಕೆ ಕೂಲಂಕಷವಾಗಿ ಚರ್ಚೆ ಮಾಡೇವಿ. ಅದನ್ನು ಸಮಾಜದ ಎಲ್ಲ ಸಮ್ಮುಖರ ಜೊತೆಗೆ ಅದನ್ನು ಚರ್ಚೆ ಮಾಡಿ ತಮ್ಮನ್ನು ಕರ್ಕೊಂಡನ ಸಾಧ್ಯ ಆದಷ್ಟು ಬಾಗಲಕೋಟೆಗನೇ ಮಾಡ್ತೇವೆ. ಬರೋಕ್ಕೆ ಕೆಲವು ಮಂದಿಗೆ ದೂರ ಆದರೂ ಪರವಾಗಿಲ್ಲ, ಬಾಗಲಕೋಟೆಗೆ ಮಾಡ್ತೇವೆ. ಬಾಗಲಕೋಟೆಗೆ ಮಾಡಿ ನಿಮ್ಮನ್ನೆಲ್ಲರನ್ನೂ ಕರೆದ ಮಾಹಿತಿಯನ್ನು ಕೊಡ್ತೇವೆ.
ಎಂದಾಗ್ಬೋದು?
ಹಾಂ, ಸದ್ಯ ಏನು ಲೇಟ್ ಮಾಡಲ್ಲ, ಲೇಟ್ ಮಾಡೋದ್ರಾಗ ಏನು ಅರ್ಥ ಇಲ್ಲ, ಬೇಗನೆ ಮಾಡ್ತೇವೆ.
ಎಂದಾಗ್ಬೋದು ಸರ್?
ನಾಳೆ ಇವತ್ತು ನಾನು ಏನು ಮಾಡ್ತೇನೆ ಅನ್ನೋದು it is not important. ಮುಂದಿನ ಪೀಳಿಗೆಗೆ ಏನು ಬಿಟ್ಟು ಹೋಗ್ತೇವೆ ಅನ್ನೋದು that is most important. ಆ ಕಾರಣಕ್ಕಾಗಿ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸ್, ಕೆಲವು ವಕೀಲರು ಹಿಂದೂ ಅಂತ ಬರ್ಸ್ಲಿಲ್ಲ ಅಂತಂದ್ರೆ there is no sanctity at all ಅನ್ನುವಂಥದ್ದು ನನಗೆ ತಿಳಿದಂಥ ಜ್ಞಾನ. I may subject to correction. Hindu ಅಂತ ಶಬ್ದ ಬಂದಾಗನ ಅದಕ್ಕೊಂದು ಸ್ಯಾಂಟಿಟಿ ಇದೆ. ಹಿಂದೂ ಅಂತ ಬಂದಿಂದ ನೀನು ಲಿಂಗಾಯತ ಅಂತರ ಬರಿಸುವ, ವೀರಶೈವ ಅಂತರ ಬರಿಸುವ, ಉಪಜಾತಿ ಒಳಗೆ ನಮ್ಮ ನಮ್ಮ ಉಪಜಾತಿ ಇದೇ ಕರೆಕ್ಟ್. ಲಿಂಗಾಯತಕ್ಕೂ ವೀರಶೈವ ಮತ್ತು ಲಿಂಗಾಯತಕ್ಕೆ ಏನು ಭಾಳ ತೀವ್ರವಾದಂಥ ವ್ಯತ್ಯಾಸ ಏನಿಲ್ಲ. ಆದ್ರೆ ಹಿಂದೂ ಅನ್ನುವಂಥ ಧರ್ಮದ ಕಾಲಂನಲ್ಲಿ ಹಿಂದೂ ಅನ್ನುವಂಥ ಪದ ಬರಲೇಬೇಕು. ಅವ್ರನ್ನ ಕರೆಯೋದಿಲ್ಲ. ನಾನು ಒಬ್ಬ ಸಮಾಜ ವ್ಯಕ್ತಿಯಾಗಿ ಬರ್ತೇನೆ, ಅರವಿಂದ್ ಬೆಲ್ಲದ ಸಮಾಜದ ವ್ಯಕ್ತಿಯಾಗಿ ಬರ್ತಾನೆ, ಶಿವಶಂಕರ್ ಸಮಾಜ ವ್ಯಕ್ತಿಯಾಗಿ ಬರ್ತಾರೆ, ಡಾಕ್ಟರ್ ಸಮಾಜದ ವ್ಯಕ್ತಿಯಾಗಿ ಬರ್ತಾರೆ, ಉಳಿದವರು ಸಮಾಜದ ವ್ಯಕ್ತಿಯಾಗಿ ಬರ್ತಾರೆ. ಇದಕ್ಕೆ ಪಕ್ಷಕ್ಕೆ ಹೊಂದಾಣಿಕೆ ಇಲ್ಲ. ಸಮಾಜದ ವ್ಯಕ್ತಿಗಳಾಗಿ ಸಮಾಜದ ಬದ್ಧತೆಗೆ, ಸಮಾಜದ ಒಗ್ಗಟ್ಟಿಗೆ, ಸಮಾಜದ ಬಡ ಮಕ್ಕಳಿಗೆ ಅನುಕೂಲ ಆಗುವಂಥ ದೃಷ್ಟಿಯಿಂದ ಶ್ರೀಗಳ ನೇತೃತ್ವ ಭಾಳ ಮುಖ್ಯ. ಆ ನೇತೃತ್ವಕ್ಕೆ ನೈತಿಕ ಬೆಂಬಲ ನಮ್ಮದಷ್ಟೇ ಅಲ್ಲ, ನಾ ಬರೀ MLA, ex-MLA, MPಗಳದಲ್ಲ, ಇಡೀ ಸಮಾಜ ಬಾಂಧವರ ಅಖಂಡ ಬೆಂಬಲ ಇದೆ.
ಸಮಾಜದ ಪ್ರಥಮ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿಯವರ ಗೆ ಬೆಂಬಲ ಕೊಡಲಿಕ್ಕೆ, ಅವ್ರಿಗೆ ನೈತಿಕ ಸ್ಥೈರ್ಯ ತುಂಬಲಿಕ್ಕೆ, ಸಮಾಜದಲ್ಲಿ ಏನು ಗೊಂದಲ ಕ್ರಿಯೇಟ್ ಆಗಿತ್ತು ಅದ್ರ ಬಗ್ಗೆ ನಾವು ತಿಳಿ ಮಾಡಲಿಕ್ಕೆ ಇವತ್ತು ನಾವು ಶ್ರೀ ಸಿ ಸಿ ಪಾಟೀಲ್ರ ನೇತೃತ್ವದಲ್ಲಿ ನಾವು ಮತ್ತು ಶಿವಶಂಕರು ಮತ್ತು ಸಿದ್ದು ಸೌಡಿ ಬಂದಿದ್ದೇವೆ. ಯತ್ನಾಳ್ ಅವರು ಬರಬೇಕಾಗಿತ್ತು, ಆಮೇಲೆ ಈರಣ್ಣ ಕಡಾಡಿ ಅವ್ರದ್ದು ಇನ್ನೊಂದು ಸ್ವಲ್ಪ ಜನ ಬರಬೇಕಾಗಿತ್ತು. ಅವ್ರದ್ದೆಲ್ಲ ಈರಣ್ಣ ಕಡಾಡಿ ಅವ್ರು ನಿನ್ನೆ ರಾತ್ರಿ ಭಾಳ ಲೇಟ್ ಆಗಿದ್ದಕ್ಕೆ, ಯತ್ನಾಳ್ ಅವ್ರ ಆರೋಗ್ಯದಲ್ಲಿ ಏರ್ಪೇರಾಗಿದ್ದಕ್ಕೆ ಇವತ್ತು ಬಂದಿಲ್ಲ. ನಾವೆಲ್ಲರೂ ಕೂಡಿ ಇವತ್ತು ಸ್ವಾಮೀಜಿಯವರಿಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ದೇವೆ. ಇನ್ನು ಸ್ವಲ್ಪ ದಿನದಲ್ಲಿ ಸಮಾಜದ ಎಲ್ಲ ಪ್ರಮುಖರನ್ನ ಸೇರಿಕೊಂಡು ಮುಂದೆ ಯಾವ ರೀತಿ ಹೆಜ್ಜೆ ಇಡಬೇಕು, ಏನು ಮಾಡಬೇಕು, ಅದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ತೀವಿ.
ಸ್ವಾಮೀಜಿಗಳು ಮೀಸಲಾತಿ ಹೋರಾಟವನ್ನ ಪುನಃ ಘೋಷಣೆ ಮಾಡಿದ್ದೇ ಉಚ್ಚಾಟನೆ
ದಯವಿಟ್ಟು ನನ್ನ ಮಾಧ್ಯಮ ಸ್ನೇಹಿತರಿಗೆ ಒಂದು ವಿನಂತಿ ಮಾಡ್ಕೊತೀನಿ.
ಸಮಾಜಕ್ಕೆ ಮಾಡಿರ್ತಕ್ಕಂಥ ಈ ಒಂದು ಅಸಮಾಧಾನ ಮತ್ತು ಅನ್ಯಾಯದ ಕುರಿತಾಗಿ ರಾಜ್ಯಾದ್ಯಂತ ಎಲ್ಲ ಭಕ್ತಾದಿಗಳು ಸಹಜವಾಗಿಯೇ ಗುರುಗಳಿಗೆ ಒಂದು ಶಕ್ತಿ ತುಂಬುವಂಥ, ಆ ಮೂಲಕವಾಗಿ ಆ ಶಕ್ತಿಯನ್ನು ಭಕ್ತಿಯ ಮೂಲಕ ತುಂಬುವಂಥ ಕಾರ್ಯ ಮಾಡ್ತಿದ್ದಾರೆ. ಆ ಹಿನ್ನೆಲೆ ಒಳಗೆ ಅವತ್ತು ನಾನು ಕೂಡಲ ಸಂಗಮಕ್ಕೆ ಬಂದಾಗ ಎಲ್ಲ ನಮ್ಮ ಸಮುದಾಯದ ಅನೇಕ ಪ್ರಮುಖರು ನಾವು ನಿಮ್ಮನ್ನು ಬಂದು ಭೇಟಿಯಾಗ್ತೀವಿ ಅಂತ ಹೇಳಿದ್ರು. ಆ ಪ್ರಕಾರವಾಗಿ ಇವತ್ತು ಸಮುದಾಯದ ಅನೇಕ ನಾಯಕರ ಪರವಾಗಿ, ಎಲ್ಲ ಪಕ್ಷದ ಒಳಗಿರ್ತಕ್ಕಂಥ ಎಲ್ಲ ನಾಯಕರ ಪರವಾಗಿ ನಮ್ಮ ಮೀಸಲಾತಿ ಚಳವಳಿಯ ಸ್ವಾಗತ ಸಮಿತಿಯ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ನರಗುಂದ ಶಾಸಕರ ಸಿ.ಸಿ. ಪಾಟೀಲ್ ಅವರು ಮತ್ತು ಗೌರವ ಉಪಾಧ್ಯಕ್ಷ ಆಗಿರ್ತಕ್ಕಂಥ ತೇರದಾಳ ಶಾಸಕರಾದಂಥ ಸಿದ್ದು ಸವದಿಯವರು, ಮತ್ತೋರ್ವ ನಮ್ಮ ಮೀಸಲಾತಿ ಚಳವಳಿಯ ಗೌರವ ಸಲಹೆಗಾರಾಗಿರ್ತಕ್ಕಂಥ ಹುಬ್ಬಳ್ಳಿ ಶಾಸಕರ ಅರವಿಂದ್ ಬೆಲ್ಲದವರು ಮತ್ತು ಹೋರಾಟ ಸಮಿತಿಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮಾಜಿ ಶಾಸಕರಾದಂಥ ಎಚ್.ಎಸ್. ಶಿವಶಂಕರ್ ಅವರು ಎಲ್ಲರೂ ಪರವಾಗಿ ಬಂದು ನನಗೆ ನೈತಿಕವಾದಂತಹ ಒಂದು ಭಕ್ತಿಯ ಬೆಂಬಲವನ್ನು ಕೊಟ್ಟುಬಿಟ್ಟು ಒಟ್ಟಾರೆ ಆದಷ್ಟು ಶೀಘ್ರದಲ್ಲಿ ನಮ್ಮ ಸಮುದಾಯದ ಅನೇಕ ನಾಯಕರು ಬರಬೇಕಾಗಿತ್ತು. ಬಸವನ ಪಾಟೀಲ್ ಯತ್ನಾಳ್ ಅವರು ಆರೋಗ್ಯ ನಿಮಿತ್ತವಾಗಿ ಬರಲಿಕ್ಕಾಗಲಿಲ್ಲ. ಅವರೆಲ್ಲರ ರೀತಿ ಮಾತಾಡಿಕೊಂಡು ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಭಕ್ತಾದಿಗಳ ಸಭೆಯನ್ನು, ಸಮಾಜ ಬಾಂಧವರ ಸಭೆಯನ್ನು ಕರೆದು ಮುಂದಿನ ಎಲ್ಲ ರೀತಿಯಾಗಿರ್ತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿಕೊಂಡು ಒಂದು ನಿರ್ಣಯವನ್ನು ಮಾಡಬೇಕು ಅಂತೇಳಿ ಅವರೆಲ್ಲ ತೀರ್ಮಾನ ಮಾಡಿಕೊಂಡಿದ್ದಾರೆ. ಆ ಕಾರಣಕ್ಕೋಸ್ಕರ ರಾಜ್ಯಾದ್ಯಂತ ಭಕ್ತರು ಯಾವುದೇ ಕಾರಣಕ್ಕೂ ವಿಚಲಿತರಾಗಲಾರ್ದೇ ಆ ಗುರುಗಳ ಸಂದೇಶ ಮತ್ತು ಸಮಾಜ ಬಾಂಧವರು ಕೊಡುವಂಥ ಸಲಹೆಗಳಿಂದ ಅವೆಲ್ಲವನ್ನೂ ಕೂಡಿ ಪಡ್ಕೊಂಡು ಒಂದು ಗಟ್ಟಿಯಾಗಿರ್ತಕ್ಕಂಥ ನಿರ್ಧಾರವನ್ನು ನಾವು ದಿವಸ ಮಾಡೋಣ. ಹಾಗಾಗಿ ಮೂಲ ಕ್ಷೇತ್ರ ಕೂಡಲ ಸಂಗಮದಲ್ಲಿಯೇ ಮೂಲ ಪೀಠವನ್ನಾಗಿ ಉಳಿಸಿಕೊಂಡು, ಈಗಾಗಲೇ ಕೂಡಲ ಸಂಗಮದಲ್ಲಿ 2008ನೇ ಇಸ್ವಿಯಲ್ಲಿ ಪೀಠ ಸ್ಥಾಪನೆ ಆಗಿದೆ. ಹಾಗಾಗಿ ಕೂಡಲ ಸಂಗಮದಲ್ಲಿ ಮೂಲ ಪೀಠವನ್ನಾಗಿ ಇಟ್ಕೊಂಡು ಎಲ್ಲಿ ಭಕ್ತಾದಿಗಳು ಶಾಖಾ ಪೀಠವನ್ನು ಮಾಡ್ತಿರ್ತಾರೋ ಆಯಾ ಭಾಗದಲ್ಲಿ ಶಾಖಾ ಪೀಠವನ್ನು ಮಾಡಬೇಕನ್ನುವಂಥ ಚರ್ಚೆಯು ಇವತ್ತಾಗಿದೆ. ಹಾಗಾಗಿ ಈಗಾಗಲೇ ಸಿ.ಸಿ. ಪಾಟೀಲ್ ಅವರು ಮಾಧ್ಯಮದ ಮೂಲಕವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ವಿಚಾರ ಹಂಚ್ಕೊಂಡಿದ್ದಾರೆ. ಹಾಗಾಗಿ ಮತ್ತೆ ನಾನು ಹೇಳಕ್ಕೆ ಇಚ್ಛೆ ಪಡಲ್ಲ. ಹಾಗಾಗಿ ಅವರೆಲ್ಲ ಬಂದು ಭೇಟಿ ಕೊಟ್ಟಿತ್ತು ಮತ್ತು ಇವತ್ತು ಇಡೀ ದಿನ ಪ್ರತಿನಿತ್ಯ ಬೇರೆ ಬೇರೆ ತಾಲೂಕಿಂದ ಗಂಗಾವತಿ, ರಾಮದುರ್ಗ, ನಂತರದಲ್ಲಿ ನಮ್ಮ ಹುನಗುಂದ ಆಗಿರ್ಬೋದು.
ನಮ್ಮ ಹುಬ್ಬಳ್ಳಿ ಎಲ್ಲ ಕಡೆಯಿಂದ ಭಕ್ತರು ಬಂದು ಭೇಟಿ ಮಾಡಿ ತಮ್ಮ ಸಭೆ ಸಮಾರಂಭಕ್ಕೆ ಮತ್ತು ನಮ್ಮ ಮುಂದಿನ ಎಲ್ಲ ಹೋರಾಟಕ್ಕೆ ನೈತಿಕವಾದಂಥ ಬಲವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ನಾಡಿನ ಎಲ್ಲ ಸಮಾಜ ಬಾಂಧವರು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.
ಸ್ವಾಮೀಜಿ, ಸಭೆ ದಿನಾಂಕ ಏನು?
ಇನ್ನೊಂದು ಸಭೆ ಮಾಡ್ತಾರೆ, ಪ್ರಮುಖ ನಾಯಕರೊಂದಿಗೆ ಒಂದು ಸಭೆ ಮಾಡ್ತಾರೆ ಅಂತಾರೆ. ಸಿ ಜಿ ಪಾಟೀಲ್ ಹೇಳಿರ್ಬೋದು. ಸಭೆ ಮಾಡಿಕೊಂಡು ಒಂದು ಭಕ್ತಾದಿಗಳ ರಾಜ್ಯ ಮಟ್ಟದ ಒಂದು ಸಭೆಯನ್ನು ಅದು ಬಾಗಲಕೋಟೆ ಜಿಲ್ಲೆಗೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆದಷ್ಟು
ಸಮಾವೇಶ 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 ಸಭೆ.
ಸಭೆ, ರಾಜ್ಯ ಮಟ್ಟದ ಸಭೆಯನ್ನು, ಭಕ್ತಾದಿಗಳ ಸಭೆಯನ್ನು ಬಾಗಲಕೋಟೆ ಜಿಲ್ಲೆ ಒಳಗೆ ಮಾಡಬೇಕು ಅಂತೇಳಿ ವಿಚಾರ ಪಡಿಸಿ ಅದಕ್ಕೆ ಪೂರ್ವದಲ್ಲಿ ಮತ್ತೊಂದು ಸಭೆ ಕರೀತಾರೆ. ಸಭೆ ಒಳಗೊಂದು ದಿನಾಂಕ ನಿರ್ಧಾರ ಮಾಡ್ತಾರೆ. ಆ ದಿನಾಂಕವನ್ನು ಬಹುತೇಕ ಅವರು 2 ದಿನದಲ್ಲಿ ಮಾಧ್ಯಮಗೋಷ್ಠಿ ನಿಮಗೆ ತಿಳಿಸ್ತಾರೆ.